ಮತ್ತೊಂದು ಕಡೆ ಮೈಸೂರಿನ ಮೂಡ ಪ್ರಕರಣ ಹಗರಣ, ವಸಂತ ಅವರು ಹೇಳಿದಾಗ ಈಗಾಗಲೇ ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ವಾದ ಪ್ರತಿವಾದ ಎಲ್ಲವೂ ಕೂಡ ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದಿರತಕ್ಕಂಥದ್ದು. ಬೆಂಗಳೂರಿಂದ ಮೈಸೂರವರೆಗೆ ಪಾದಯಾತ್ರೆ ತಾವು ಕೂಡ ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿದ್ರಿ. ಬಹುಶಃ ನಾನು ರಾಜ್ಯದ ಅಧ್ಯಕ್ಷನಾಗಿ ಹೆಮ್ಮೆಯಿಂದ ಹೇಳ್ತಕ್ಕಂಥದ್ದು, ಇತ್ತೀಚಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲಿ ಈ ರೀತಿ ಯಾವುದೊಂದು ಪಾದಯಾತ್ರೆ ಯಾವುದೇ ಒಂದು ರಾಜಕೀಯ ಪಕ್ಷ ಆಯೋಜನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇಷ್ಟು ಕಡಿಮೆ ಅವಧಿಯಲ್ಲಿ ಇಷ್ಟು ವ್ಯವಸ್ಥಿತವಾಗಿ ದೊಡ್ಡ ಸಂಖ್ಯೆಯಲ್ಲಿ ಯುವಕರು ಭಾಗವಹಿಸಿರ್ತಕ್ಕಂಥದ್ದು, ಎಲ್ಲ ಮೋರ್ಚಾಗಳು ಭಾಗವಹಿಸಿದ್ದಾಗೆ ತಾವು ಕೂಡ ಕಾನೂನು ಪ್ರಕೋಷ್ಠ ಕೂಡ ಒಂದು ದಿನ ಸಂಪೂರ್ಣ ತಾವು ಎಲ್ಲರೂ ಕೂಡ ಪಾಲ್ಗೊಂಡಿದ್ರಿ. ಒಟ್ಟಾರೆಯಾಗಿ ನಮ್ಮ ಹೋರಾಟದ ಪರಿಣಾಮ ಏನು, ಸಿದ್ದರಾಮಯ್ಯನವ್ರನ್ನ ಅಲ್ಲಾಡಿಸೋದಕ್ಕೆ ಸಾಧ್ಯನೇ ಇಲ್ಲ, ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ನಮಗೆ ಸವಾಲಾಗ್ತಾ ಇದ್ರು. ಏನಾಗಿದೆ ಇವತ್ತು ಪರಿಸ್ಥಿತಿ ರಾಜ್ಯದಲ್ಲಿ? ಕಳೆದ 2 ತಿಂಗಳುಗಳಿಂದ ರಾಜ್ಯದಲ್ಲಿ ಇವತ್ತು ಒಂದು ಆಡಳಿತ ಪಕ್ಷ ಇದೆ, ರಾಜ್ಯದಲ್ಲಿ ಆಡಳಿತ ಇದೆ ಅಂತಕ್ಕಂಥದ್ದು ಜನರೇ ಮರ್ತೋಗಿದ್ದಾರೆ. ಬಹುಶಃ ನಾನು ಹಲವಾರು ಬಾರಿ ಹೇಳಿದ್ದೇನೆ, ಬಹುಶಃ ನಮ್ಮ ರಾಜ್ಯದಲ್ಲಿ ಇವತ್ತು ಇಷ್ಟೊಂದು ಕಡಿಮೆ ಅವಧಿಯಲ್ಲಿ ರಾಜ್ಯದ ಜನರ ವಿಶ್ವಾಸವನ್ನ ಕಳೆದುಕೊಂಡಿರ್ತಕ್ಕಂಥ, ತನ್ನ ಜನಪ್ರಿಯತೆಯನ್ನ ಕಳೆದುಕೊಂಡಿರ್ತಕ್ಕಂಥ ಒಂದು ಸರ್ಕಾರ, ರಾಜ್ಯ ಸರ್ಕಾರ ಇಡೀ ದೇಶದಲ್ಲಿ ಯಾವ್ದಾರ ಇದ್ರೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಈ ದುಷ್ಟ ಕಾಂಗ್ರೆಸ್ ಸರ್ಕಾರ ಅನ್ನೋದನ್ನ ನಾವೆಲ್ಲರೂ ಕೂಡ ನೆನ್ಪಿಡ್ಕೋಬೇಕಾಗ್ತದೆ. ಮತ್ತೆ ಭಾರತೀಯ ಜನತಾ ಪಾರ್ಟಿ ನಾವು ತೆಗೆದುಕೊಂಡಿರ್ತಕ್ಕಂಥ ಹೋರಾಟ ಯಾವುದೋ ಕಾಟಾಚಾರಕ್ಕೆ ಮಾಡಿರ್ತಕ್ಕಂಥ ಹೋರಾಟ ಅಲ್ಲ. ಒಂದು ವಿರೋಧ ಪಕ್ಷವಾಗಿ ಆಡಳಿತ ಪಕ್ಷವನ್ನ ವಿರೋಧ ಮಾಡಬೇಕು, ಅದಕ್ಕೋಸ್ಕರ ನಾವು ಪಾದಯಾತ್ರೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ವಿರುದ್ಧ ಹೋರಾಟ, ಅಂದ್ರೆ ಒಂದು ಸರ್ಕಾರವನ್ನು ವಿರೋಧ ಮಾಡಬೇಕು ಅನ್ನೋ ಕಾರಣಕ್ಕೆ ನಾವು ಹೋರಾಟವನ್ನು ಕೈಗೆತ್ತಿಕೊಂಡಿರ್ತಕ್ಕಂಥದ್ದಲ್ಲ. ನಾವು ನೋಡಿದಿರಿ, ಯಾವುದೋ ಒಂದು ಹೊಸ ಸರ್ಕಾರ ಬಂದ್ರೆ ಒಂದು ವರ್ಷ, ಒಂದೂವರೆ ವರ್ಷ ಕಾಲಾವಕಾಶ ಕೊಡಬೇಕಾಗ್ತದೆ. ಯಾಕಂದ್ರೆ ಯಾವುದೇ ಹೊಸ ಸರ್ಕಾರ ಯಾವುದೇ ಎಷ್ಟೇ ಅನುಭವಿಸ್ತಿದ್ರು ಕೂಡ ಆ ಸರ್ಕಾರ ಒಂದು ಸ್ವಲ್ಪ ಸರಿಯಾದ ದಾರಿಯಲ್ಲಿ ಹೋದಕ್ಕೆ ಸಮಯ ಬೇಕಾಗ್ತದೆ. ಅದರ ಅರ್ಥ ಭ್ರಷ್ಟಾಚಾರದಲ್ಲಿ ಮುಳುಗಬೇಕು ಅಂತಲ್ಲ. ಒಂದು ಕಡೆ ಆಡಳಿತ ಸಂಪೂರ್ಣ ಕುಸಿದು ಬಿದ್ದಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂಥ ಹಗರಣ, ಮೂಡ ಹಗರಣ, ಮೂಡ ಹಗರಣದ ಬಗ್ಗೆ ನಾನು ಒಂದೆರಡು ನಿಮಿಷ ವಿಚಾರವಾಗಿ ಹೇಳ್ತೇನೆ. ನಿಂಗ ಅಂತಕ್ಕಂಥ ಒಬ್ಬ ದಲಿತ ಕುಟುಂಬ 1936ರಲ್ಲಿ ಹರಾಜಿನಲ್ಲಿ 3 ಎಕರೆ 16 ಗುಂಟೆನ ತೆಗೆದುಕೊಳ್ತಾರೆ, ಪಡೆದುಕೊಳ್ತಾನೆ. 1936ರಲ್ಲಿ ನಿಂಗ ಕುಟುಂಬ ಪಡೆದುಕೊಂಡಿರ್ತಕ್ಕಂಥ 3 ಎಕರೆ 16 ಗುಂಟೆ ಕೆಸರೆಹಳ್ಳಿ ಗ್ರಾಮದಲ್ಲಿ, ಮೈಸೂರು. ಅವರು ನಿಧನ ಹೊಂದಿದ ನಂತರದಲ್ಲಿ 1968ರಲ್ಲಿ 3 ಮಕ್ಕಳಿಗೆ ಅದು ಭಾಗ ಆಗ್ತದೆ. ಮೈಲಾರಪ್ಪ ಮತ್ತೆ ದೇವರಾಜು ಮತ್ತೆ ಇನ್ನೊಬ್ಬ ಲಿಂಗ ಅಂತಕ್ಕಂಥ 3 ಜನ ಮಕ್ಕಳುಗಳಿಗೆ ಅದು ವಿಭಾಗ ಆಗ್ತದೆ. 1970ರಲ್ಲಿ ನಿಂಗ ಮತ್ತೆ ಇನ್ನೊಬ್ಬ ಸೇರ್ಕೊಂಡು ಇಬ್ರು ಮಕ್ಕಳುಗಳು ಸೇರ್ಕೊಂಡು ಅಣ್ಣ ತಮ್ಮದಿರು ಸೇರ್ಕೊಂಡು ಒಬ್ಬನಿಗೆ ಮೈಲಾರಪ್ಪನಿಗೆ ಆ ಜಮೀನನ್ನ ವರ್ಗಾವಣೆ ಮಾಡಿಕೊಡ್ತಾರೆ, ಹಸ್ತಾಂತರ ಆಗ್ತದೆ. 1992ರಲ್ಲಿ ದೇವರಾಜ ಮೂರನೇ ತಮ್ಮ, ಕೊನೆ ತಮ್ಮ ಏನಿರ್ತಾನೆ, ಮೈಲಾರಪ್ಪನಿಗೇನೆ ಜಮೀನು ಬರ್ಕೊಟ್ಟಿರ್ತಾರೆ. ಅವ್ರಿಗೆ ಇಬ್ರು ಮಕ್ಕಳಿರ್ತಾರೆ. ಆ ಇಬ್ರು ಮಕ್ಕಳಿಂದ ಮೈಲಾರಪ್ಪನ ಇರೋದ್ರಲ್ಲಿ ಇಬ್ರು ಮಕ್ಕಳಿಂದ ಜಮೀನನ್ನ ಖಾತೆ ಮಾಡಿಸ್ಕೊಡ್ತೇನೆ ಅಂತೇಳಿ ಮೂರನೇ ತಮ್ಮ ಕೊನೆ ನಿಂಗನ ಕೊನೆ ಮಗ ಖಾತೆ ಮಾಡಿಸ್ಕೊಡ್ತೇನೆ ಅಂತೇಳಿ ಆ ಇಬ್ರು ಮಕ್ಕಳಿಂದ ಪತ್ರ ಬರ್ಸ್ಕೊಳ್ತಾನೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.